Dharmasthala ನಿಗೂಢ ಸಾವಿನ ಪ್ರಕರಣಕ್ಕೆ ರಣರೋಚಕ ತೆರವು ಸಿಕ್ಕಿದೆ. ಮೂರು ದಿನಗಳ ಬಳಿಕ ನೇತ್ರಾವತಿ ಸ್ನಾನಘಟ್ಟದ ಬಳಿ ಅವಶೇಷಗಳ ಮೂಳೆಗಳು ಪತ್ತೆಯಾಗಿದೆ. ಆರನೇ ಪಾಯಿಂಟ್ ನಲ್ಲಿ ಅಸ್ಥಿ ಪಂಜರ ಪತ್ತೆಯಾಗಿತ್ತು. ಇದೀಗ S I T ಕಾರ್ಯಾಚರಣೆಯನ್ನ ಒಂದು ರೀತಿಯಾಗಿ ತೀವ್ರಗೊಳಿಸಿದೆ. ಬಹಳಷ್ಟು ಕುತೂಹಲವನ್ನ ಜಾಸ್ತಿ ಮಾಡ್ತಾ ಇದೆ. ಜುಲೈ ಇಪ್ಪತ್ತೆಂಟರಿಂದ ನೇತ್ರಾವತಿ ಕಾಡಿನಲ್ಲಿ S I T ಶೋಧ ಕಾರ್ಯವನ್ನ ಶುರು ಮಾಡಿತ್ತು. ಜುಲೈ ಇಪ್ಪತ್ತೊಂಬತ್ತು, ಮೂವತ್ತರಂದು ಮತ್ತು ಒಂದರಿಂದ ಐದರ ಮಾರ್ಕಿಂಗ್ ಜಾಗಗಳಲ್ಲಿ ಅಗೆದಾಗ ಯಾವುದೇ ಮೂಳೆಗಳು ಪತ್ತೆಯಾಗಿರ್ಲಿಲ್ಲ. ಆಗ್ಲೂ ಕೂಡ ಬಹಳಷ್ಟು ಅನುಮಾನಗಳಿತ್ತು. ಮುಂದಿನ ಪಾಯಿಂಟ್ಗಳಲ್ಲಿ ಸಿಗುತ್ತಾ ಸಿಗಲ್ವಾ, ಆ ಒಂದು ಮಾಸ್ಕ್ ಮ್ಯಾನ್ ಹೇಳಿದು ನಿಜನಾ ಅಥವಾ ಬುರುಡೆನಾ, ಈ ರೀತಿಯಾಗೆಲ್ಲ ಸಾಕಷ್ಟು ಅನುಮಾನಗಳು, ಮಾತುಗಳು, ಪ್ರಶ್ನೆಗಳು ಬಂದಿತ್ತು. ಬಟ್ ಆದ್ರೆ ಮೂರನೇ ದಿನ ಆರನೇ ಪಾಯಿಂಟ್ ಅನ್ನ ಅಗೆದಾಗ ಅನಾಮಿಕ ಹೇಳಿದಂತೆ ಮೂಳೆಗಳು ಸಿಕ್ಕಿವೆ. ಆ ಅನಾಮಿಕನ ಮಾತು ನಿಜವಾಗಿದೆ. ಮಣ್ಣಿನಲ್ಲಿ ಅಂತ ಸಿಕ್ಕ ಮೂಳೆಗಳನ್ನ ಹೊರತೆಗೆದಂತ ಕಾರ್ಮಿಕರು ಎಸ್ I ಟಿಗೆ ಒಪ್ಪಿಸಿದ್ದಾರೆ. ಇತ್ತ S I T ಅಧಿಕಾರಿಗಳು ಸಿಕ್ಕ ಮೂಳೆಗಳನ್ನ ಸಂಗ್ರಹಿಸಿದ್ದಾರೆ. ಸ್ಥಳದಲ್ಲೇ ಎಫ್ ಎಸ್ ಎಲ್ ಟೀಮ್ ಕೂಡ ಇದ್ದು ನಿಯಮ ಪ್ರಕಾರವೇ ಎಲ್ಲವನ್ನ ಕೂಡ ಸಂಗ್ರಹ ಮಾಡಲಾಗ್ತಾ ಇದೆ. ಆದ್ರೆ ಈ ಒಂದು ಮೂಳೆ ಪುರುಷರದ್ದು ಅಥವಾ ಮಹಿಳೆಯರದ್ದು ಅನ್ನೋದನ್ನ ದೃಢಪಡಿಸಿಲ್ಲ. ಮತ್ತಷ್ಟು ಮೂಳೆಗಳು ಸಿಕ್ಕಿದ್ರೆ ಹಿಂದೆನೆ ಎಫ್ ಎಸ್ ಎಲ್ ಪರೀಕ್ಷೆಗೆ ಕಳುಹಿಸಲಾಗತ್ತೆ. ಆ ಒಂದು ಸಾಧ್ಯತೆ ಕೂಡ ಇರುವಂತದ್ದು. ಯಾರ ಮೂಳೆ ಅನ್ನೋದು ಕೂಡ ವರದಿ ಬಳಕವಷ್ಟೇ ನಮ್ಗೆ ಗೊತ್ತಾಗತ್ತೆ. ಇದು ಲೇಡೀಸ್ the, gents the ಅಥವಾ ಯಾರ್ದಾಗಿದೆ ಈ ಮೂಳೆ ಅನ್ನೋದು ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ನಂತರವೇ ಕೂಡ ಗೊತ್ತಾಗುತ್ತೆ. ಏನು ಧರ್ಮಸ್ಥಳದಲ್ಲಿ ಮೂಳೆಗಳು ಸಿಕ್ಕಿರೋದ್ರಿಂದ S I T ತನಿಖೆ ಚುರುಕುಗೊಳಿಸಿದೆ. ಅದೇ ಜಾಗದಲ್ಲಿ ಮತ್ತಷ್ಟು ಆಳವಾಗಿ ಅಗೆಲಾಗ್ತಾ ಇದೆ. ಏನು ಆರನೇ ಪಾಯಿಂಟ್ ಅಲ್ಲಿ ಈಗ ಆ ಮೂಳೆಗಳು ಅವಶೇಷಗಳು ಸಿಕ್ಕಿತ್ತು, ಅದೇ ಪಾಯಿಂಟ್ ನಲ್ಲಿ ಮತ್ತಷ್ಟು ಏನಾದ್ರೂ ಸಿಗ್ಬಹುದಾ ಕುರುಹುಗಳು ಅನ್ನೋ ಒಂದು ನಿಟ್ಟಿನಲ್ಲಿ S I T ತಂಡ ಆ ಒಂದು ತನಿಖೆಯನ್ನ ತೀವ್ರಗೊಳಿಸಿ ಮತ್ತಷ್ಟು ಆಳವಾಗಿ ಅಗಿತಾ ಇರುವಂತದ್ದು. ದೇಹದ ಬೇರೆ ಭಾಗಗಳ ಅವಶೇಷಗಳು ಸಿಗುವ ಸಾಧ್ಯತೆ ಕೂಡ ಇದೆ. ಇನ್ನು ಒಟ್ಟಿನಲ್ಲಿ ಹೇಳೋದಾದ್ರೆ ಅಸ್ಥಿಪಂಜರದ ಅವಶೇಷ ಸಿಕ್ಕಿರೋದು ಈ ಒಂದು ನಿಗೂಢ ಸಾವುಗಳ ಕೇಸ್ಗೆ ಬಹುದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದ್ರೆ ಆ ಮೂರು ದಿನ ಏನು ಆ ಒಂದು ಏನು ಸಿಗೋದಿಲ್ಲ, ಸಿಗುತ್ತಾ ಇಲ್ವೋ ಅನ್ನೋ ಒಂದು ಪ್ರಶ್ನೆಗಳಿತ್ತು. ಆ ಪ್ರಶ್ನೆಗಳಿಗೆ ಒಂದ್ ರೀತಿಯಾಗಿ ಚಿಕ್ಕ ಬ್ರೇಕ್ ಬಿದ್ದಂತಾಗಿದೆ ಈಗ ಆರನೇ ಪಾಯಿಂಟ್ ಅಲ್ಲಿ ಸಿಕ್ಕಿರುವಂತ ಮೂಳೆಗಳು. ಇನ್ನ ಉಳಿದ ಮಾರ್ಕಿಂಗ್ ಜಾಗಗಳ ಬಗ್ಗೆ ಇನ್ನಷ್ಟು ಕುತೂಹಲವನ್ನ ಹೆಚ್ಚಿಸ್ತಾ ಇದೆ. ಇನ್ನ ಉಳಿದ ಮಾರ್ಕಿಂಗ್ಗಳಲ್ಲಿ ಸಿಗ್ಬಹುದಾ ಮತ್ತಷ್ಟು ಅಸ್ಥಿಪಂಜರಗಳು ಅಥವಾ ಕುರುಹುಗಳು, ಯಾವುದೋ ಒಂದು ಚಿಕ್ಕದು ಏನಾದ್ರೂ ಸಾಕ್ಷಿಯಲ್ಲಿ ಸಿಗ್ಬಹುದಾ ಅನ್ನೋ ಒಂದು ನಿಟ್ಟಿನಲ್ಲಿ ಬಹಳಷ್ಟು ಕುತೂಹಲ ಕೂಡ ಹೆಚ್ಚಾಗ್ತಾ ಇದೆ. ಸದ್ಯಕ್ಕೆ ನೋಡ್ಬೇಕಾಗತ್ತೆ ಈಗ ಸಿಕ್ಕಿರುವಂತ ಮೂಳೆಗಳನ್ನ ಎಫ್ ಎಸ್ ಎಲ್ ರಿಪೋರ್ಟ್ ಅಂದ್ರೆ ಕಳಿಸುವಂತ ಒಂದು ಚಾನ್ಸಸ್ ಕೂಡ ಇದೆ. ಆ ನಂತರವೇ ಗೊತ್ತಾಗುತ್ತೆ ಆ ಮೂಳೆಗಳು ಯಾರಿಗೆ ಸಂಬಂಧಪಟ್ಟದ್ದು ಅಂತ. ಸೊ ಕಾದು ನೋಡ್ಬೇಕಾಗಿದೆ. ಇದೇ ರೀತಿಯಾಗಿ ಧರ್ಮಸ್ಥಳದ ಅಪ್ಡೇಟ್ಸ್ ಅನ್ನ ನಮ್ಮ ಕರ್ನಾಟಕ ಟಿವಿಯಲ್ಲಿ ನಾವು ಕೊಡ್ತಾನೆ ಇರ್ತೀವಿ. ನೋಡ್ತಾ ಇರಿ Karnataka TV.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.